हृदयं मधुरं गमनं मधुरं मधुरम्।
ನಮ್ಮ ನ್ಯಾಷನಲ್ ಕೋಆರ್ಡಿನೇಟರ್ ಆದಂಥ ಗೋಪಿರಾಜ್ ಅವರಿದ್ದಾರೆ, ಆರ್ ಮುನಿಯಪ್ಪ ಅವರಿದ್ದಾರೆ ಕೋಆರ್ಡಿನೇಟರ್ ಸ್ಟೇಟು, ಮೋಹನ್ ರಾಜ್ಜಿ ಅವರು ಡಿ ಎಸ್ ಎಸ್ ಅಧ್ಯಕ್ಷರು ಮತ್ತು ಆರ್ ಪಿ ಐ ಅಧ್ಯಕ್ಷರು. ಮತ್ತು ಈ ಕುಟುಂಬ ಆ ಚೊಕ್ಕನಹಳ್ಳಿನಲ್ಲಿ ದಲಿತ ಕುಟುಂಬಗಳು ವಾಸ ಮಾಡ್ತವೆ. ಅಲ್ಲಿ ಚೊಕ್ಕನಹಳ್ಳಿಯಲ್ಲಿ ಒಂದು ನಾಲ್ಕು ಎಕರೆ ಭೂಮಿ ಒಂದು ಮೂವತ್ತು ಮೂವತ್ತೈದು ನಲವತ್ತು ವರ್ಷಗಳ ಹಿಂದೆ ಯಾರೋ ಪಾಟೀಲ್ ಮತ್ತು ಅವ್ರ ಪತ್ನಿ ಕ್ರಷರ್ ನಡೆಸುವಾಗ ಲೀಸ್ಗೆ ಅಂತ ತಗೊಂಡು ಅನಿಂದ್ಯವಂತರ ಹತ್ರ ಅದನ್ನ ಹಂಗೆ ರಿಜಿಸ್ಟ್ರೇಷನ್ ಅಂತ ತೋರಿಸ್ಬಿಟ್ಟಿದ್ರು. ಅವ್ರಿಗೆ ಗೊತ್ತಾದ ಮೇಲೆ ಇವರ ತಂದೆಯವರಾದಂಥ ಮುನಾಂಜನಪ್ಪನವರು ವಕೀಲರನ್ನ ಇಟ್ಟು ವಕೀಲರ ಮುಖಾಂತರ ಹೋರಾಟಕ್ಕೆ ಬಂದಿದ್ದಾರೆ. ಆವತ್ತಿನಿಂದ ಇವತ್ತವರೆಗೂ ಪೊಸಿಷನ್ ಅವರೇ ಇದ್ದಾರೆ. ಮಕ್ಕಳಿಗೆ ಈ ಇವರಿಬ್ಬರಿಗೂ ಕುಮ್ಮಕ್ಕನ್ನ ಕೊಟ್ಟು ಬೈರತಿ ಸುರೇಶ್ ನಗರಾಭಿವೃದ್ಧಿ ಸಚಿವರು ಮತ್ತು ಸಿದ್ದರಾಮಯ್ಯನಿಗೆ ರೈಟ್ ಹ್ಯಾಂಡು, ಆ ಮನುಷ್ಯ ಇದರಲ್ಲಿ ಇಂಟರ್ಫಿಯರೆನ್ಸ್ ಆಗಿ ಆ ಭೂಮಿನ ಹೇಗಾದ್ರು ಕಬಳಿಕೆ ಮಾಡಬೇಕು ಟೋಟಲ್ ಭೂಮಿ ಅಂತೇಳಿ ಒಂದು ಪ್ಲಾನನ್ನು ಮಾಡಿ ಸುಮಾರು ಇನ್ನೂರು ಇನ್ನೂರೈವತ್ತು ಕೋಟಿ ಬೆಲೆ ಬಾಳ್ತಕ್ಕಂಥ ಜಾಗ ಅದು. ಅದು ಜೂನು ಸಾರಿ ಮಾರ್ಚ್ ಇಪ್ಪತ್ತ ಮೂರನೇ ತಾರೀಕು ಏನು ಕೇಸ್ ಹಾಕಿ ಹಿರಿಯರಿದ್ದಾರೆ ಮರಿಯಪ್ಪನವ್ರನ್ನ ಮನೆಗೆ ಕರೆದು ಬೈರತಿಗೆ, ನೋಡಪ್ಪ ಜಾಗ ನಾನು ತಗೊಂಡಿದ್ದೀನಿ, ದುಡ್ಡು ಹಾಕಿದ್ದೀನಿ, ನಾವೇನು ಸ್ವಲ್ಪ ದುಡ್ಡು ಕೊಡ್ತೀವಿ ಅಂತ ತಗೊಂಡು ನೀವು ಇಲ್ಲಿಂದ ಖಾಲಿ ಮಾಡಿಕೊಡ್ಬೇಕು, ಇಲ್ಲಾಂದರೆ ನಿಮಗೆ ಭಾಳ ತೊಂದರೆ ಆಗ್ತದೆ, ಸರ್ಕಾರ ನಮ್ಮದೇ ಇದೆ ಅಂತ ಹೇಳ್ಬಿಟ್ಟು ಅವರಿಗೆ ಬೆದರಿಕೆ ಹಾಕಿ ಅಲ್ಲಿಂದ ಕಳಿಸಿದ್ದಾರೆ. ಸರಿ, ಅವರು ಕೇಸ್ ಕೊಡೋದ ಬೇಡ ದುಡ್ಡರ ಮೇಲೆ ಅಂತ ಯೋಚನೆ ಮಾಡ್ಕೊಂಡು ನಮ್ಗೆ ಹೇಳಿದರು. ಆಯ್ತು ನೋಡೋದೇನಪ್ಪ ಅನ್ಕೊಂಡು ನಾವು ಕೂಡ ಸ್ವಲ್ಪ ಕಂಟಿನ್ಯೂ ಮೀಟಿಂಗಲ್ಲಿದ್ದೇವೆ. ಆಮೇಲೆ ಇದ್ದಕ್ಕಿದ್ದಾಗೇನೆ ಎಂಟನೇ ತಾರೀಕು ಒಂದು ನೂರು ಜನ ರೌಡಿಗಳು, ಪೋಲಿ ಪುಂಡ್ರುಗಳು ಎಲ್ಲ ಇಟ್ಕೊಂಡು ಇವನು ದಾಸ ಅಂತ ಎಲ್ಲ ಕಡೆ ಒಂದು ಐವತ್ತು ಜನ ಹೆಣ್ಮಕ್ಳನ್ನ ಇಟ್ಕೊಂಡಿದ್ದಾನೆ, ಒಂದು ಐವತ್ತು ಜನ ಕ್ರಿಮಿನಲ್ಸ್ ಇರ್ತಾರೆ. ಇವನ್ದೇನಪ್ಪ ಅಂದ್ರೆ ಎಲ್ಲೇ ಎಸ್ ಸಿ ಎಸ್ಟಿಗಳು ವೀಕರ್ ಸೆಕ್ಷನ್ ಜಮೀನು ವಿಚಾರ ಬಂದಾಗ ಶ್ರೀಮಂತರ ಪರವಾಗಿ ಬಲಾಢ್ಯರ ಪರವಾಗಿ ಹೆಣ್ಮಕ್ಳನ್ನೆಲ್ಲ ಕರ್ಕೊಂಡೋಗಿ ಗಲಾಟೆಗೆ ಬಿಡೋದು, ಗಂಡು ಮಕ್ಕಳನ್ನ ರೌಡಿಸಮ್ ಮಾಡಿಸೋದು ಮಾಡಿಸ್ತಾನೆ. ಬಟ್ ಅದೇ ಥರ ಇನ್ನು ಕ್ರಿಮಿನಲ್ಸ್ ಎಲ್ಲ ಇದರಲ್ಲಿ ಇದ್ದಾರೆ, ಪಟ್ಟಿ ಹಾಕಿದೀವಿ ಅದರಲ್ಲಿ. ಅವರೆಲ್ಲ ಕೂಡ ಬಂದು ಈ ಪ್ರಕ್ರಿಯೆ ಎಲ್ಲ ನಡೀತಿದ್ದಾಗ ಇವರು ಇದೇ ಥರ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಇದೇ ಥರ ಅವ್ರು ಮಾಡಕ್ಕೆ ಹೊರಟಿದ್ರು. ಆಗ ಇಲ್ಲಿ ಪೊಲೀಸ್ ಕಮಿಷನರ್ ಕಂಪ್ಲೇಂಟ್ ಮಾಡಿದ್ಮೇಲೆ ಆ ಪೊಲೀಸ್ ಕಮಿಷನರು ಏ ಅವ್ರು ಸ್ಟೇ ಇದೆ, ಅಲ್ಲಿ ಯಾರಿಗೂ ಸೇರಿಸ್ಬೇಡಿಂದ ಕಳಿಸ್ಬಿಡಿ ಯಾರನ್ನ ಬಂದ್ರೆ ಅಂತೇಳಿ ಆ ಪಂತವರಿದ್ದಾಗ ಪೊಲೀಸವರಿಂದ ಓಡಿಸಿದ್ರು.
ಈಗ ಈ ಬೈರತಿ ಸುರೇಶ್ ಏನಾರ ಮಾಡಿದ್ ಹೊಡಿಬೇಕಂತ ಹೇಳಿ ಈ ಪಿತ್ತೂರಿಯನ್ನ ಮಾಡ್ತಾ ಇದ್ದಾಗ ನಮ್ಮವರೆಲ್ಲ ಹೋಗಿ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟರು. ಪೊಲೀಸ್ ಏನು ತಾಂಡಿಲ್ಲ, ಇನ್ಸ್ಪೆಕ್ಟ್ರು, ಎ ಸಿ ಪಿ ಅಂದವ್ರಿಗೆ. ಇದೇ ವಿಚಾರನ ಬಂದು ಚೀಫ್ ಮಿನಿಸ್ಟರ್ನ ಭೇಟಿಯಾಗಿ ಎಲ್ಲ ದಾಖಲೆಗಳು ಕೊಟ್ಟು ಅವರಿಗೆ ಮನವರಿಕೆಯನ್ನ ಮಾಡಿದ್ದೀವಿ.
ಹಾಂ ಹೌದು, ಸ್ವಲ್ಪ ಹೈಲೈಟಾಗಿ.
ನಿನ್ನೆ ಬೆಳಗ್ಗೆ ಹೋಮ್ ಮಿನಿಸ್ಟರ್ನ ಭೇಟಿಯಾಗಿ ಅವರು ಕೂಡ ಮನವರಿಕೆಯನ್ನ ಮಾಡಿದ್ದೀವಿ.
ಹೌದು, ಇನ್ನೊಂದು ಸ್ವಲ್ಪ ಮೇಲೆತ್ತಿ.
ಇಷ್ಟೆಲ್ಲ ಆದರೂ ಕೂಡ ಇದುವರೆಗೂ ಅವ್ರ ಮೇಲೆ ಎಫ್ ಐ ಆರ್ ಮಾಡಿಲ್ಲ, ಭೂಮಿಯಲ್ಲಿ ವಾಸ ಮಾಡೋಕ್ಕೆ ರಕ್ಷಣೆ ಕೊಟ್ಟಿಲ್ಲ. ಹಾಗಾಗಿ ಇವತ್ತು ಬೈರತಿ ಸುರೇಶ್ ಆತ ರಾಜಕಾರಣಕ್ಕೆ ಬಂದಾಗ ಒಂದು ಮೂರು ಮೂರು ನಾಲ್ಕು ಎಕರೆ ಭೂಮಿ ಕೊಟ್ಟ ಕಾಣ್ತದೆ.
ಹಾಂ ಹಾಂ ಹೌದು, ಸ್ವಲ್ಪ ಹೈಲೈಟಾಗಿ.
ಇಪ್ಪತ್ತು ಸಿದ್ದರಾಮಯ್ಯನಿಗೆ ಇದು ಶೋಭೆ ತರ್ತಕ್ಕಂಥದ್ದಲ್ಲ ಅಂತಕ್ಕಂಥ ಮಾತನ್ನ ಈ ಟೈಮಲ್ಲಿ ನಾವು ಹೇಳ್ತಾ ಇದ್ದೀವಿ.
ಹೌದು, ಇನ್ನೊಂದು ಸ್ವಲ್ಪ ಮೇಲೆತ್ತಿ.
ಅದರಿಂದ ಇದನ್ನ ಸುದ್ದಿಯಾಗಿ ಪ್ರಕಟಣೆ ಮಾಡಬೇಕಂತ ಕಳಕಳಿ ಮನವಿ. ಆರ್ ಪಿ I ಮತ್ತು ದಲಿತ ಸಂಘರ್ಷ ಸಮಿತಿ ಅಧ್ಯಕ್ಷರಾದಂಥ ಮೋಹನ್ ರಾಜ್ ಅವರು ನನ್ನ ವಿಷಯ ಮಾತಾಡ್ತಾರೆ, ಪ್ಲೀಸ್.
ಅಧ್ಯಕ್ಷರಾದಂಥ ಮಾರಸಂದ್ರ ಮುನಿಯಪ್ಪ ಸರ್ ಅವರು ತಮ್ಮನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ. ಈ ಸಿದ್ದರಾಮಯ್ಯನವರ ಸರ್ಕಾರ ಏನು, ಇವರು ಅವ್ರ ಪರವಾಗಿಲ್ಲ ಅಂತ ಒಂದೇ ಒಂದು ಉದಾಹರಣೆ ಏನಂದ್ರೆ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳ ಹಿತಾಸಕ್ತಿಯನ್ನ ಕಾಪಾಡಬೇಕು. ಅವರ ಭೂಮಿ ಆಗಿರ್ಬೋದು, ಅವ್ರ ಸರ್ವಿಸ್ ಮ್ಯಾಟರ್ ಆಗಿರ್ಬೋದು, ಯಾವುದೇ ವಿಚಾರ ಬಂದ್ರೆ ಅದನ್ನ ಕಾಪಾಡೋದಕ್ಕೆ ಒಂದು ಆಯೋಗ ಇದೆ. ಆಯೋಗಕ್ಕೆ ಇವ್ರು ಬಂದ ಮೂರು ವರ್ಷ ಆಗಿದೆ, ಆಯೋಗಕ್ಕೆ ಅಧ್ಯಕ್ಷರೇ ಮಾಡಿಲ್ಲ ಇವರು. ಎಲ್ಲದಕ್ಕೂ ಅಧ್ಯಕ್ಷಗಳನ್ನ ಮಾಡ್ತಾರೆ. ಯಾವುದು ಇಂಪಾರ್ಟೆಂಟ್ ಆಗಿದೆ, ಯಾರ ಸಮಸ್ಯೆಗಳನ್ನ, ಉದಾಹರಣೆಗೆ ಈಗ ಅಧ್ಯಕ್ಷರು ಇದ್ದಿದ್ರೆ ಅಲ್ಲಿ ಕೋರ್ಟ್ ನಡೀತದೆ, ಕೋರ್ಟ್ನಲ್ಲಿ ಇದನ್ನ ನಾವು ಹೋಗಿ ಕೇಸ್ ಹಾಕಿದ್ರೆ ಇಮಿಡಿಯೇಟ್ಲಿ ಎಲ್ಲರನ್ನು ಕರೆಸಿ ಅಲ್ಲಿ ಹಿಯರಿಂಗ್ ಮಾಡಿ ಸಮನ್ಸ್ ಮಾಡೋದು. ಸಿದ್ದರಾಮಯ್ಯನವ್ರಿಗೆ ಬಹುಶಃ ನಿಜವಾಗ್ಲೂ ನ್ಯಾಯ ಕೊಡ್ಬೇಕು ಅನ್ನೋದಿಲ್ಲ ಅವರಿಗೆ. ಏನೋ ಒಂದೆರಡು ಕೆ ಜಿ ಅಕ್ಕಿ ಕೊಡ್ತೀನಿ, ಬಸ್ ಫ್ರೀ ಕೊಡ್ತೀನಿ ಅಥವಾ ಸ್ಕಾಲರ್ಶಿಪ್ ಕೊಡ್ತೀನಿ, ಈ ತರ ಡೋಂಗಿ ಸಿದ್ದರಾಮಯ್ಯ, ಸಮಾಜವಾದಿಯ ಡೋಂಗಿ ಸಿದ್ದರಾಮಯ್ಯ ನಿಜವಾದಂತ ಪ್ರಾಮಾಣಿಕವಾದಂತ ಕಳಕಳಿ ಇಲ್ಲ ಅಂತೇಳಿ. ಇದು ಬರೀ ಸಂಪಿಗೆಹಳ್ಳಿ ಪೊಲೀಸ್ ಸ್ಟೇಷನ್ ವಿಚಾರ. ಅಲ್ಲಿ ಯಾಕೆ ಈ ವ್ಯವಸ್ಥೆ ಹಿಂಗಾಯ್ತು? ಯಾಕೆ ಇವರು ನಮ್ಮ ಓಟಿನ ಮುಖಾಂತರ ಅಧಿಕಾರಕ್ಕೆ ಬಂದಂತ ಜನ ಕಾಂಗ್ರೆಸ್ನವ್ರನ್ನ ಬಡವರ ಪರವಾಗಿದ್ದೀರಿ, ಎಸ್ ಸಿ ಎಸ್ ಟಿಗಳ ಪರವಾಗಿದ್ದೀರಿ, ಒ ಬಿ ಸಿಗಳ ಪರವಾಗಿ, ಯಾವ ಜಿಲ್ಲೆಗೆ ಹೋದ್ರೂ ಈ ಸಮಸ್ಯೆಗಳು ಕಾಡ್ತಾ ಇದೆ. ಭೂಮಿ ಸಮಸ್ಯೆ, ಬಡವರ ಸರ್ಕಾರ ಪ್ರಗತಿ ಪರವಾಗಿ ನಾವು ಹೋಗ್ತಾ ಇದ್ದೀರಿ ಅಂತ ಬರೀ ಸುಳ್ಳು ಸುಳ್ಳು ಹೇಳ್ತಾನೆ. ಈ ರೀತಿಯಾಗಿ ಬೈರತಿ ಬಸವರಾಜ್ ಆಗಿರ್ಬೋದು, ಬೈ.
वदनं मधुरं नयनं मधुरं हसितं मधुरं हृदयं मधुरं गमनम्।